Hi hello viewers, ನಾನು ನನ್ನ ವ್ಲಾಗ್ಸ್ನಲ್ಲಿ ನೈಟ್ ಮತ್ತು ಮಾರ್ನಿಂಗ್ ರೂಟೀನ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಬೇಳೆ ಮತ್ತು ಪಾಲಕ್ ಸೊಪ್ಪು ಹಾಕಿರೋ ಸಾಂಬಾರನ್ನ ರೆಡಿ ಮಾಡ್ತಿದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. ನಾನು ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಒಂದು ಒಣಮೆಣಸು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಇವಾಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲು ಲಾಗ್ ಇದಾಗಿರುತ್ತೆ. ನಾನು ನೈಟ್ ರೂಟೀನು ಇದಾಗಿರುತ್ತೆ. ಸೊ ಲಾಸ್ಟಿಗೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಅಂದರೆ ಚೆನ್ನಾಗಿ ಬೇಯಬೇಕಾಗುತ್ತೆ. ನೋಡಿ, ನೀಟಾಗಿ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಅದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊ ಎಲ್ಲ ನೀಟಾಗಿ ಬೇಯಲಿ. ಆಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ಅಂಥ ಇವಾಗ ಆಲ್ರೆಡಿ ಬೆಂದಿದೆ ಪಾಲಕ್ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಎತ್ತಿ ಹೆಚ್ಚಿಟ್ಕೊಂಡಿದ್ದೆ. ಇವಾಗ ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಒಗ್ಗರಣೆ ಜೊತೆ ನೀಟಾಗಿ ಬೇಯಬೇಕು. ಬೆಂದಿದೆ ನೋಡಿ. ನಾನು ಸ್ವಲ್ಪ ಬೇಳೆನ ತೊಗೊಂಡಿದ್ದೆ, ಅದನ್ನು ಸಹ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ. ಇದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಖಾರದ ಪುಡಿ, ಸಾಂಬಾರು ಪೌಡ್ರು ಏನು ಪ್ರಿಪೇರ್ ಮಾಡಿದ್ವಿ ಅದನ್ನು ರುಬ್ಕೊಂಡಿದ್ದೆ. ಇವಾಗ ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಸಾಂಬಾರು ಬೇಕು ಅಂತ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ತಿಕ್ಕಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಎಷ್ಟು ಬೇಕು ನನಗೆ ಸಾಂಬಾರು ಒನ್ ಟೈಮ್ಗೆ ಅಂತ ನೋಡಿಕೊಂಡು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಹಾಕಬೇಕು ಅಷ್ಟು ಸಾಲ್ಟನ್ನ ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ಒಂದು ಸಲ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸೆಲ್ಲ ಆದಮೇಲೆ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದಕ್ಕೆ ಸಾಂಬಾರು ತಿಕ್ಕಾಗಿ ಬರಬೇಕು ಅಂತಂದರೆ ಒಂದು 2ರಿಂದ 3 ವಿಷಲ್ ತೊಗೋತೀನಿ, ನೀವು ಅಷ್ಟೇ ತೊಗೊಳ್ಳಿ. ನೆಕ್ಸ್ಟು ಇಲ್ಲಿ ಸಾಂಬಾರು ರೆಡಿ ಆಗಕ್ಕೆ ಇಟ್ಟಿದ್ದೀನಿ, ರೆಡಿ ಆಗಿದೆ. ನಾನು ಮುದ್ದೆ ಮಾಡ್ಕೋತಾ ಇದ್ದೀನಿ. ಒಂದು ಸೈಡಲ್ಲಿ ಮುದ್ದೆಗೆ ಇಟ್ಟಿದ್ದೆ, ಮುದ್ದೆನೂ ಸಹ ಉಪ್ಪು ಬಂದಿತ್ತು. ಒಂದು ಗ್ಲಾಸ್ ನೀರಿಗೆ ಒಂದು ಬೌಲಷ್ಟು. ಸೊ ನಾನು ಹಸಿಟ್ಟು ಹಾಕ್ಕೊಂಡು ಮುದ್ದೆನ ಮಾಡ್ಕೋತಾ ಇದ್ದೀನಿ. ಇವಾಗ ಹಸಿಟ್ಟೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಮುದ್ದೆ ಟೈಮ್ ಬೇಕಾಗುತ್ತೆ. ಸೊ ಸ್ವಲ್ಪ ಹೊತ್ತು ಟೈಮ್ ಕೊಟ್ಬಿಟ್ಟು ಬೇಯೋಕ್ಕೆ ಇಟ್ಬಿಟ್ಟು ನೆಕ್ಸ್ಟು ನೀಟಾಗಿ ಮುದ್ದೆನ ಮಾಡಬೇಕು. ನೀಟಾಗಿ ಗಂಟು ಬೀಳ್ದಂಗೆ ಮುದ್ದೆ ಎಲ್ಲನೂ ತಿರುಗಬೇಕಾಗುತ್ತೆ. ನೋಡಿಲಿ ನಾನು ತಿರುಗ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನೀಟಾಗಿ ಮುದ್ದೆನ ಚೆನ್ನಾಗಿ ತಿರುವಿ, ಗಂಟು ಬೀಳಲ್ಲ. ಆವಾಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಉರಿನ ಕೊಟ್ಕೊಳ್ಳಿ. ಯಾಕೆಂತಂದರೆ ನಾವು ಏನು ಮುದ್ದೆನ ತಿರುಗ್ತಾ ಇರ್ತೀವಿ ಆವಾಗ ನೀಟಾಗಿ ಚೆನ್ನಾಗಿ ಬೇಯುತ್ತೆ. ಸೊ ನೋಡಿ, ಇವಾಗ ಆಲ್ರೆಡಿ ಬೆಂದಿದೆ.
ಇನ್ನೊಂದು ಟೈಮ್ ಬೇಕಾದರೆ ನೀವು ಬೇಯಿಸ್ಕೋಬೋದು. ಇವಾಗ ಎಲ್ಲದನ್ನು ಮುದ್ದೆನ ತೊಗೊಂಡು ಇವಾಗ ಒಂದೊಂದಾಗಿ ಮುದ್ದೆ ಕಟ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮುದ್ದೆ ನೀಟಾಗಿ ಬಂದಿದೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಒಂದೇ ಒಂದು ಗಂಟಿಲ್ದೇ ಕೂಡ ಬಂದಿದೆ, ಗಂಟಾಗ್ದಂಗೆ. ಸೊ ಗಂಟಾಗ್ದಂಗೆ ಮುದ್ದೆ ಯಾವ ಥರ ಮಾಡೋದು ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಸೊ ನೋಡಿ ಇಲ್ಲಿ ಆಗಿದೆ. ಇವಾಗ ಮುದ್ದೆನೂ ಆಯಿತು, ಸಾಂಬಾರು ನೋಡಿ ಓಪನ್ ಮಾಡಿದ್ದೀನಿ ಲಿಡ್ಡು, ಅದು ಕೂಡ ಸಾಂಬಾರು ಆಯಿತು. ಎಷ್ಟು ನೀಟಾಗಿ ಸಾಂಬಾರು ಬಂದಿದೆ ಅಂತ. ಆ ಮಕ್ಕಳಿಗೆ ನಾನು ಮಾಡೋ ಬೇಳೆ ಮತ್ತು ಪಾಲಕ್ ಸೊಪ್ಪು ಸಾಂಬಾರು, ಅದ್ರ ಜೊತೆ ಏನೂ ಹಾಕಬಾರ್ದು, ಆಲೂಗೆಡ್ಡೆ ಏನೂ ಹಾಕಬಾರ್ದು. ಸೊ ಹಂಗಾಗಿ ಅದಿಷ್ಟ ಆಗುತ್ತೆ. ಇವಾಗ ಮುದ್ದೆ ಜೊತೆ ಸಾಂಬಾರು ರೆಡಿಯಾಗಿದೆ. ಸಿಂಪಲ್ಲಾಗಿ ಇದು ನನ್ನ ನೈಟ್ routine ಆಗಿದೆ. ಯಾಕೆಂದರೆ ಅರ್ಜೆಂಟಲ್ಲಿ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿಗೆ ಹೊಟ್ಟೆ ತುಂಬ ಹಸ್ದಿರುತ್ತೆ. ಸೊ ಹಂಗಾಗಿ ನಾನಿವತ್ತು ಪಾಲಕ್ ಮತ್ತು ಬೇಳೆ ಹಾಕಿರೋ ಸಾಂಬಾರು ಮಾಡಿದ್ದೀನಿ. ಆ ಟೇಸ್ಟ್ ಹೇಗಿದೆ ಅಂತ ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ. ನೋಡಿ ಹೇಗಿದೆ ಅಂತ. ಮತ್ತು ಎಲ್ಲ ಊಟ ಎಲ್ಲ ಆದಮೇಲೆ ನಾನು ಅಕ್ಕಿ ನೆನೆ ಹಾಕಿದ್ದೆ. ಯಾಕೆಂದರೆ ದೋಸೆ ಮಾಡಮ್ಮ ಬೆಳಗ್ಗೆ, ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಮ್ಮ ಅಂತ ಹೇಳಿದ್ಲು. ಸೊ ಅದಕ್ಕೋಸ್ಕರ ಅಕ್ಕಿ ನೆನೆ ಹಾಕಿದ್ದನ್ನು ರುಬ್ಬಿಟ್ಟಿದ್ದೀನಿ. ಏನು ಒನ್ ಟೈಮ್ ಅವರಿಗೆ ಲಂಚಿಗೆ ಮತ್ತು ಬ್ರೇಕ್ಫಾಸ್ಟಿಗೆ ಆದರೆ ಸಾಕು. ನಾನು ನೀಟಾಗಿ ಅಕ್ಕಿ ಎಲ್ಲನೂ ರುಬ್ಬಿಟ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡ್ತಾಯಿದ್ದೀನಿ ನೋಡಿ. ಆ ನೈಟು ಇದನ್ನು ಎದ್ದು ರುಬ್ಬಿಟ್ಟಿದ್ದೆ ನೋಡಿ. ಮತ್ತು ಇದು ನನ್ನ ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಆಗಿದೆ. ನಾನು ಎದ್ದ ತಕ್ಷಣ ಮಕ್ಕಳಿಗೆ ಒಂದು ಬೌಲಲ್ಲಿ ಪಾತ್ರೆಯಲ್ಲಿ ಬಿಸಿ ನೀರು ಕಾಯೋಕ್ಕಿಟ್ಟಿದ್ದೀನಿ. ಪಕ್ಕದಲ್ಲಿ ರಾತ್ರಿ ಸಾಂಬಾರಿತ್ತು, ಅದನ್ನು ಸಹ ಬಿಸಿ ಮಾಡಿಟ್ಟೆ. ಇವಾಗ ಬಿಸಿ ನೀರು ಕಾಯ್ದಿದೆ. ಆಲೂಗೆಡ್ಡೆನ ಸ್ವಲ್ಪ ನೀಟಾಗಿ ವಾಶ್ ಮಾಡಿ ಟೂ ಭಾಗ ಮಾಡಿಕೊಂಡು ಅದನ್ನು ಹೆಚ್ಚಿಟ್ಕೊಂಡಿದ್ದೆ. ಮತ್ತು ಅದಕ್ಕೆ ಸ್ಟವ್ ಮೇಲೆ ಇಟ್ಟು ಪಾತ್ರೆಯಲ್ಲಿ ಸೊ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ಸ್ವಲ್ಪ ಸಾಲ್ಟ್ ಸೇರಿಸಿ ಅದನ್ನು 3 ವಿಷಲ್ ತೊಗೋತೀನಿ. ಇವಾಗ ಆಲೂಗೆಡ್ಡೆ ನೀಟಾಗಿ ಬೇಯಬೇಕು ಅಂತ ಅಂದರೆ 3ರಿಂದ 4 ವಿಷಲ್ ತೊಗೋಬೇಕು. ಒಂದು ಸೈಡು ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸೈಡು ನಾನು ದೋಸೆನೇ ಹಾಕೋತಾ ಇದ್ದೀನಿ. ನೋಡಿ ಇಲ್ಲಿ ನಾನು ನಿನ್ನೆ ರುಬ್ಬಿಟ್ಕೊಂಡಿರೋವಂಥ ದೋಸೆ ಹಿಟ್ಟು ಇದು. ನೀಟಾಗಿ ಕಾವಲಿ ಎಲ್ಲ ಕಾದ್ಮೇಲೆ ಅದಕ್ಕೆ ದೋಸೆ ಹಾಕ್ಕೊಳ್ಳಿ. ಎಷ್ಟು ನೀಟಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ದೋಸೆ ಹಿಟ್ಟು ರುಬ್ಬು ಬಂದಿತ್ತು. ಅದನ್ನು ನಾನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು 1 ನಿಮಿಷ ಅಷ್ಟು ಬೇಯೋದಕ್ಕೆ ಬಿಡ್ತೀನಿ. ಬೇದಿದೆ ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ದೋಸೆ ಬಂದಿದೆ ಅಂತ. ಇನ್ನೊಂದು ದೋಸೆ ಅದೇ ರೀತಿ ಹಾಕ್ತಿದ್ದೀನಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಎರಡನೇ ದೋಸೆನೂ ಕೂಡ ಅದೇ ರೀತಿ 1 ನಿಮಿಷ ಬೇಯಿಸ್ತೀನಿ. ಯಾವುದೇ ದೋಸೆ ಆದರೂ ನಾನು ಇದೇ ಥರ ಮಾಡೋದು. ನೋಡಿ ಯಾವ ರೀತಿ ನೀಟಾಗಿ ಬಂದಿದೆ ಅಂತ. ಇವಾಗ ದೋಸೆ ಎಲ್ಲ ರೆಡಿ ಆಯಿತು ನೋಡಿ. ದೋಸೆ ಎಷ್ಟೊಂದು ರೆಡಿ ಮಾಡಿದ್ದೀನಿ ಅಂತ. ದೋಸೆ ಎಲ್ಲ ರೆಡಿ ಆಯಿತು. ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಅದು ನೀಟಾಗಿ ಬ್ರೌನಿಷ್ ಬಂದಾದಮೇಲೆ ಸ್ವಲ್ಪ ಸಾಸಿವೆ, ನೆಕ್ಸ್ಟು ಈರುಳ್ಳಿ, ಹೆಚ್ಚಿಟ್ಕೊಂಡಿರೋ ಅಂಥ ಹಸಿರು ಮೆಣಸಿನ್ಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಇದು ಈರುಳ್ಳಿ ಎಲ್ಲ ನೀಟಾಗಿ ಬ್ರೌನಿಷ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು.
ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಚಿಟಿಕೆ ಅಷ್ಟು ನಾವು ಅರಿಶಿಣನ ಸೇರಿಸ್ಕೋಬೇಕು. ನೋಡಿ, ಅರಿಶಿಣನೂ ಸಹ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಅದನ್ನು ಫ್ರೈ ಮಾಡ್ಕೊಡ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಫಸ್ಟೇ ನಾನು ಆಲೂಗಡ್ಡೆಗೆ ಸಾಲ್ಟ್ ಸೇರಿಸ್ಕೊಂಡಿದ್ದೆ. ಇವಾಗ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಆವಾಗಲೇ ಎತ್ತಿಟ್ಕೊಂಡು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆನ ನಾನು ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ. ತುಂಬ ಚೆನ್ನಾಗಿ ಆಲೂಗಡ್ಡೆ ಪಲ್ಯ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ. ನನ್ನ ಮಕ್ಕಳಿಗಂತೂ ದೋಸೆ ಮಾಡಿದಾಗೆಲ್ಲ ಆಲೂಗಡ್ಡೆ ಪಲ್ಯನೇ ಕೇಳ್ತಿದ್ದಾರೆ. ಇವಾಗ ಎರಡು ರೆಡಿ ಆಯಿತು, ಆಲೂಗಡ್ಡೆ ಪಲ್ಯ ಮತ್ತು ದೋಸೆ. ಇವಾಗ ಮಕ್ಕಳಿಗೆ ಇದು ಲಂಚ್ಗೆ ರೆಡಿ ಮಾಡಬೇಕಾಗುತ್ತೆ ನಾನೀಗ. ಫೈನಲಿ ಬ್ರೇಕ್ಫಾಸ್ಟ್ ರೆಡಿ ಆಯಿತು, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನನ್ನ ಭಾವನೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಅಂತ ಕೇಳ್ತೀನಿ. Thank you so much.